ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಮನೇಕದಂತ ಭಕ್ತಾನಾಂ ಏಕದಂತಮುಪಾಸ್ಮಹೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜಾನಕಿ ರಾಮ ಪಟ್ಟಾಭಿರಾಮ ಶ್ರೀರಾಮ ರಾಮರತಃ ಶ್ರೀಮದ್ಮಹಾರಾಮಚಂದ್ರ ಸ್ವಾಮಿನೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶೋ ವಾಸುದೇವೋ ಪ್ರದ್ಯುಮ್ನೋ ವಿಕ್ರಮಃ ಸಂಕರ್ಷಣ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಪದ್ಮಾನನೆ ಪದ್ಮ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣುಮನೋನುಕೂಲೆ ತ್ವತ್ಪಾದ ಪದ್ಮಂ ಮಯಿ ಸನ್ನಿಧತ್ಸ್ವ. ಯಾ ಸಾ ಪದ್ಮಾಸನಸ್ಥಾ ವಿಪುಲಕಟಿತಟೀಂ ಪದ್ಮಪತ್ರಾಯತಾಕ್ಷೀಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ ಹರಿಂ ಕಾರಾಸನಗರ್ಭಿತಾಂ ನಲಸಿಕಾಂ ಸೌಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರ್ಷದಾಂ ದೌತಾಂ ತ್ರಿನೇತ್ರೋಜ್ಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸೃಗ್ಭೂಷಿತಾಂ ಉಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಪ್ರಕಳಾಂ ಶ್ರೀಚಕ್ರ ಸಂಚಾರಣೀಂ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವರಿಗೆ ಆರ್ಥಿಕ ಸಂಕಷ್ಟದಿಂದ ಮುಕ್ತರಾಗಿ ಒಂದಷ್ಟು ಹಣಕಾಸಿನ ವಿಚಾರ, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭವನ್ನು ಕಂಡು ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ಚಿಂತನೆಗಳನ್ನು ದೂರ ಮಾಡಿಕೊಂಡು ಹೆಚ್ಚು ಜವಾಬ್ದಾರಿತ್ವಂತ ಸ್ಥಾನದಲ್ಲಿ ನಿಂತು ಕೆಲಸಗಳನ್ನು ಕಾರ್ಯಸಿದ್ಧಿ ಮಾಡಿಕೊಳ್ಳುವಂಥ ಯೋಗಫಲ ನಿಮ್ಮ ಅದೃಷ್ಟದಲ್ಲಿದೆ. ತುಂಬ ದಿನಗಳ ಹಿಂದಿದ್ದಂಥ ಸ್ನೇಹ ಅಥವಾ ಹಿಂದೆ ಮಾಡ್ತಿರ್ತಕ್ಕಂಥ ಕೆಲಸ ಅಥವಾ ಕೆಲಸಕ್ಕೆ ಕೈಬಿಟ್ಟು ಎಲ್ಲೋ ಒಂದು ಕಡೆ ಲಾಸ್ ಆಗಿರ್ತಕ್ಕಂಥ ಕೆಲವಷ್ಟು ಪರಿಸ್ಥಿತಿಗಳನ್ನು ಸರಿಪಡಿಸಿಕೊಂಡು ಒಂದಷ್ಟು ಲಾಭವನ್ನು ಗಳಿಸುವಂಥ ಅದೃಷ್ಟ ಇದೆಲ್ಲವೂ ನಿಮ್ಮ ಅದೃಷ್ಟದಲ್ಲಿದೆ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವರು ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡ್ತಾ ದುರ್ಗಾ ಸಪ್ತಶತಿ, ದೇವಿ ಖಡ್ಗಮಾಲ ಅಥವಾ ದೇವಿಯ ಅರ್ಚನೆ, ಒಂದು ಮಹಾಲಕ್ಷ್ಮಿಗೊಂದು ಕುಂಕುಮಾರ್ಚನೆ, ಅರ್ಚನೆ ಆಗಿರ್ತಕ್ಕಂಥ ಕುಂಕುಮ ಪ್ರಸಾದವನ್ನು ನಿಮ್ಮ ಲಲಾಟದಲ್ಲಿ ಹಣೆಯಲ್ಲಿ ಇಟ್ಕೊಳ್ಳೋದ್ರಿಂದ ತುಂಬ ಬದಲಾವಣೆಗಳನ್ನು, ಹೆಚ್ಚಿನ ಲಾಭವನ್ನು ಖಂಡಿತ ಸಿದ್ಧಿಪಡಿಸ್ಕೊಳ್ತೀರಿ. ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಒಂದಷ್ಟು ವಿಶೇಷತೆಗಳನ್ನು, ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ಗಣಪತಿಯ ಪ್ರಾರ್ಥನೆ, ಏಕದಂತಾಯುದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಗಣಪತಿಯ ಪ್ರಾರ್ಥನೆ ಮಾಡಿ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ಳಿ. ಯಾರೊಬ್ಬರನ್ನ ಮಾತಾಡಬೇಕಾದ್ರೂ, ಯಾರೊಬ್ಬರ ಬಗ್ಗೆ ನೀವು ಯೋಚನೆ ಮಾಡಬೇಕಾದ್ರೂ, ನಿಮ್ಮ ಯಶಸ್ಸಿನ ಬಗ್ಗೆ ಚಿಂತನೆ ಮಾಡಬೇಕಾದ್ರೂ ಸಹಿತ ಈ ಸಮಯದಲ್ಲಿ ತಮ್ಮ ಆಲೋಚನೆ ಏನಿದೆಯೋ ಆ ಆಲೋಚನೆಯನ್ನು ಮತ್ತಷ್ಟು ಫಲಾಫಲಗಳಲ್ಲಿ ಗಟ್ಟಿಪಡಿಸ್ಕೊಳ್ತೀವಿ. ದೂರಭಾರ ಪ್ರಯಾಣ ಬೆಳೆಸಬೇಕು, ಏನಾದರೂ ಒಂದು ವಿಚಾರವನ್ನು ನೀವು ಸಿದ್ಧಿಪಡಿಸ್ಕೊಳ್ಬೇಕು, ಯಾವುದೇ ಒಂದು ವಿಚಾರದಲ್ಲಾದರೂ ಅರ್ಥಗರ್ಭಿತವಾದಂತಹ ಬದುಕನ್ನು ಕಾಣಬೇಕು, ಜೊತೆಗೆ ಹೊಸತನವನ್ನು ನೋಡಬೇಕು, ಹೊಸ ಹೊಸ ಕೆಲಸಗಳ ಬಗ್ಗೆ ನಿಮ್ಮ ಆಲೋಚನೆ ಆಗಬೇಕು. ಯಾವತ್ತೋ ಮಾತಾಡಿಕೊಂಡು ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಂಡು ಬಿಟ್ಟಿರ್ತೀರಿ, ನಿಮ್ಮ ಸ್ನೇಹಿತರು, ನಿಮ್ಮ ಆತ್ಮೀಯರು, ನಿಮ್ಮ ಸಂಬಂಧಿಕರು. ಅಂತಹ ಅವರ ಮಧ್ಯದಲ್ಲಿರ್ತಕ್ಕಂಥ ಬಿರುಕಿನ ಸನ್ನಿವೇಶವನ್ನು ಒಗ್ಗೂಡಿಸ್ಕೊಂಡು ಒಂದು ಸಂತೋಷದಿಂದ ಆಗಿದ್ದಾಯಿತು, ಹೋಗಿದ್ದೋಯ್ತು, ಇನ್ನು ಮುಂದೆ ನಾವು ಚೆನ್ನಾಗಿರಬೇಕು ಎಂಬತಕ್ಕಂಥ ಮಾತಿನಿಂದ ನಿಮ್ಮ ಸ್ನೇಹವನ್ನು ಗಟ್ಟಿಪಡಿಸ್ಕೊಳ್ತೀರಿ.
ಇನ್ನು ಕುಟುಂಬದಲ್ಲಿರ್ತಕ್ಕಂಥ ಹಿರಿಯರ ಮಾತನ್ನು ಆಲಿಸ್ತೀರಿ, ಒಂದು ಗೌರವವಾಗಿ ನಡ್ಕೊಳ್ತೀರಿ, ಹೆಚ್ಚು ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿ ಕಾಣ್ತೀರಿ. ಹೊಸದಾಗಿ ಒಂದು ಉದ್ಯೋಗ, ವ್ಯವಹಾರ, ಕೆಲಸ ಕಾರ್ಯಗಳ ಬಗ್ಗೆ ನಿಮ್ಮ ಆಲೋಚನೆ ನಡೆಸ್ತೀರಿ. ಇರೋದ್ರಲ್ಲಿ ಬಹಳ ಅದೃಷ್ಟ ಮಾಡಿದ್ದೀರಿ. ಹಾಗೆ ಹೊಸದಾಗಿ ಒಂದು ಉದ್ಯೋಗವನ್ನು ಮಾಡಬೇಕು ಅಂತ ಇರ್ತಕ್ಕಂತಹವ್ರಿಗೂ, ಭೂಮಿ ನಂಬಿ ಬದುಕ್ತಿರ್ತಕ್ಕಂತಹ ರೈತ ಬಾಂಧವರಿಗೂ, ಹಾಗೆ ಯಾವುದೇ ಕೆಲಸ ಆದರೂ ಮಾಡಿ ಏನೋ ಒಂದು ನಾವು ಜಯವನ್ನು ಸಾಧಿಸಬೇಕು ಅಂತ ಸಂಕಲ್ಪ ಮಾಡಿದ್ರು ಸಹಿತ ಸಂಕಲ್ಪ ಎಲ್ಲೋ ವಿಫಲ ಆಗುತ್ತೆ ಎಂಬತಕ್ಕಂಥ ಭಯ ಇರ್ತಕ್ಕಂಥದ್ದು, ಇದೆಲ್ಲವೂ ನಿಮಗೆ ಬಾಧಿಸುತ್ತೆ. ಆದರೆ ಇಂತಹ ಸಮಯದಲ್ಲೇ ಒಂದಷ್ಟು ಲಾಭವನ್ನು ಗಳಿಸುವಂಥ ಅದೃಷ್ಟವೂ ನಿಮ್ಮದಾಗುತ್ತೆ. ಹೇಗೆ? ಒಂದು ಚಿಟಿಕೆಯಷ್ಟು ಉದ್ದಿನಬೇಳೆ, ಒಂದು ಚಿಟಿಕೆಯಷ್ಟು ಅಕ್ಕಿ, ಒಂದು ಚಿಟಿಕೆ ಉದ್ದು, ಒಂದು ಚಿಟಿಕೆ ಅಕ್ಕಿ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆ ತರುತ್ತೆ. ಯಾರೊಬ್ಬರಾದರೂ ಸಹಿತ ಈ ಒಂದು ಅಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ಪೂರ್ವಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಅದನ್ನು ನೀರಿಗೆ ಹಾಕಬೇಕು. ಪೂರ್ವಾಭಿಮುಖವಾಗಿ ದೃಷ್ಟಿ ತೆಗೆದು ಅದನ್ನು ನೀರಿಗೆ ಹಾಕಿ ನಂತರ ಅದನ್ನು ಹಸಿರು ಗಿಡದ ಮೇಲೆ ಚೆಲ್ಲಿ. ಈ ಪ್ರಕಾರ ಮಾಡಿಕೊಂಡ್ರೆ ಬಂದೊದಗುವಂತಹ ತೊಂದರೆಗಳಿಂದ, ಸಮಸ್ಯೆಗಳಿಂದ, ಕಷ್ಟಗಳಿಂದ ಖಂಡಿತ ದೂರ ಆಗ್ತೀರಿ. ಗುರುವಿನ ಅನುಗ್ರಹದಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಮನುಷ್ಯನ ಸಮಯ ಹೀಗೇ ನಡೆಯುತ್ತೆ ಅಂತ ಹೇಳಿಕ್ಕಾಗುವುದಿಲ್ಲ. ಆದರೆ ಬರುವಂತಹ ತೊಂದರೆ ತಾಪತ್ರಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದಷ್ಟು ತಂತ್ರಸಾರಗಳಿದೆ. ಈ ಸಮಯದಲ್ಲಿ ಬಂದೊದಗುವಂತಹ ತೊಂದರೆ ತಾಪತ್ರಗಳನ್ನು ಅಥವಾ ಯಾವುದೇ ತೊಂದರೆಗಳು ಬಂದರೂ ತೊಂದರೆ ಬರಲಿಕ್ಕೆ ಮುನ್ನ ತಾವು ಮಾಡಬೇಕಾದ್ದು ಒಂದಷ್ಟು ಪಶುಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಉಣಬಡಿಸಿ. ಒಂದಷ್ಟು ಧಾನ್ಯಗಳು, ದವಸವೋ ಅಥವಾ ಯಾವುದಾದೊಂದಿಷ್ಟು ಅನ್ನಪ್ರಸಾದವೋ, ಒಂದಿಷ್ಟು ಬ್ರೆಡ್ಡು ಬಿಸ್ಕೆಟು ಬನ್ನೋ ಇಂತಹದ್ದನ್ನಾದರೂ ಒಂದಷ್ಟು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನಾಗಿ ಕೊಟ್ಟಿದ್ದೆ ಆದರೆ ಮುಂದಾಗುವಂಥ ತೊಂದರೆ ತಾಪತ್ರಗಳಿಂದ ದಯವಿಟ್ಟು ಅದರಿಂದ ಹೊರಬರ್ತೀರಿ. ಯಾಕೆಂದರೆ ಸಮಸ್ಯೆ ಇದೆ ಅಂತ ಗೊತ್ತಾದಾಗ ನಾವು ಎಚ್ಚೆತ್ತುಕೊಳ್ಬೇಕಾದೊಂದು ಧರ್ಮ. ಅದರಲ್ಲೂ ಪರಿಹಾರ ಮಾರ್ಗ ಅಂತ ಗೊತ್ತಾದ ಮೇಲೆ ಆ ಪರಿಹಾರವನ್ನು ಮಾಡಿಕೊಳ್ಬೇಕಾದ್ದು ಕರ್ತವ್ಯ. ಯಾವುದೇ ಫಲಾಫಲಗಳಲ್ಲಾದರೂ ಯಾವುದೇ ತರಹ ಬೇರೊಂದು ಮಾರ್ಗ ತುಳಿದಿರ ಸಾಧ್ಯವಾದಷ್ಟು ಸನ್ಮಾರ್ಗದಲ್ಲಿದ್ದು ಹೆಚ್ಚಿನ ಫಲವನ್ನು, ಅದೃಷ್ಟವನ್ನು ತಂದು ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ, ನಿಮಗಿಷ್ಟವಾಗಿರೋ ದೇವರನ್ನ ಪ್ರಾರ್ಥನೆ ಮಾಡಿ ನಿಮ್ಮ ಕಾಯಕದ ಕಡೆ, ನಿಮ್ಮ ಕೆಲಸ ಕಾರ್ಯದ ಕಡೆ ಹೆಚ್ಚು ಜವಾಬ್ದಾರಿ ಕೊಡಿ. ಜವಾಬ್ದಾರಿಯುತವಾಗಿ ಆಲೋಚನೆ ಮಾಡಿ. ವಾಹನಗಳಲ್ಲಿ ಚಲಿಸುವಾಗ ಮಾತ್ರ ಸ್ವಲ್ಪ ಜವಾಬ್ದಾರಿ ಬೇಕು, ಎಚ್ಚರಿಕೆ ಬೇಕು. ಯಾಕೆಂದರೆ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಚಾತುರ್ಯಗಳಾಗುವಂಥ ಸಾಂದ್ರತೆಗಳು ಸ್ವಲ್ಪ ಮಟ್ಟಿಗೆ ಕಾಣಿಸುತ್ತೆ. ಆದರೂ ಭಯಪಡಬೇಕಾದ್ದಿಲ್ಲ. ಏನನ್ನು ಬೇಕಾದ್ರೂ ಜಯವನ್ನು ಸಾಧನೆ ಮಾಡ್ಕೊಳ್ತೀರಿ. ಎಂಥ ವಿಚಾರವನ್ನು ನೀವು ಆಲೋಚನೆ ಮಾಡಿದ್ರೂ ಆ ವಿಚಾರದಲ್ಲಿ ಲಾಭವನ್ನು ಗಳಿಸ್ತೀರಿ. ಅಂತಹ ಫಲಾಫಲಗಳು ಅದೃಷ್ಟವನ್ನು ತಂದುಕೊಳ್ಳುವಂತಹ ಯೋಗ ಫಲ. ಆದ್ರಿಂದ ಯಾವುದಕ್ಕೂ ಭಯಪಡಬೇಕಾದ್ದಿಲ್ಲ. ಧೈರ್ಯವಾಗಿ ತಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಹೆಚ್ಚಿನ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಬೇಕು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ತಾ ಇದೆ. ಮನಸ್ಸು ಕಸಿವಿಸಿಯಲ್ಲಿದೆ. ಯಾವ ಕೆಲಸನೂ ಪರಿಪೂರ್ತಿ ಆಗುತ್ತೋ ಇಲ್ಲವೋ ಎಂಬತಕ್ಕಂಥದ್ರ ಅಪನಂಬಿಕೆ ಇದೆ. ಮತ್ತು ಯಾರೊಬ್ಬರು ನಂಬೋದು ಸಹಿತ ಬಹಳ ಕಷ್ಟ ಅನ್ನಿಸ್ತಾ ಇದೆ. ನಿಮ್ಮಿಂದ ಸಹಾಯ ತಗೊಳ್ತಾರೆ ಬಿಟ್ಟರೆ ನಿಮಗೆ ಸಹಾಯ ಮಾಡೋರಿಲ್ಲ. ಹಾಗೆ ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ಅವರೊಬ್ಬರು ಬೆಳಕು ತಗೊಳ್ತಾ ಇರ್ತಾರೆ ವಿನಃ ನಿಮ್ಮ ಜೀವನ ಕತ್ಲಾದಾಗ ಯಾರು ನಿಮ್ಮನ್ನು ಕೈ ಹಿಡಿದು ನಡೆಸೋರಿಲ್ಲ. ಹೆಣ್ಣು ಮಕ್ಕಳು ಬಹಳ ಜೋಪಾನ ಬೇಕು. ಹೆಣ್ಣು ಮಕ್ಕಳು ದುಡುಕಿ ಮಾತಾಡಿ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ನಿಮಗೆ ಎದುರಾಗ್ಬಿಡುತ್ತೆ. ನೀವು ಮತ್ತೊಬ್ಬರು ಪಾಠ ಹೇಳಕ್ ಹೋದ್ರು, ನೀವು ಇನ್ನೊಬ್ಬರ ಜೀವನಕ್ಕೆ ಬೆಳಕನ್ನು ಕೊಡ್ಲಿಕ್ಕೆ ಹೋದ್ರು, ಅಥವಾ ಇನ್ನೊಬ್ಬರ ಜೀವನದಲ್ಲಿರುವಂಥ ನೋವನ್ನ ದೂರ ಮಾಡಿ ಅವ್ರ ಜೀವನಕ್ಕೆ ಒಂದಷ್ಟು ಬೆಳಕು ಸಿಗಲಿ ಅಂತ ನಿಮ್ಮ ಆಸೆ ಇದ್ರು, ಅದೆಲ್ಲವೂ ಸಹಿತ ಒಂಥರ ಮಾರಕವೇ. ನೀವು ಹಾಕುವ ಪ್ರತಿ ಹೆಜ್ಜೆ ನೀವು ನಂಬಿರ್ತಕ್ಕಂಥ ದೈವದ ಅನುಗ್ರಹದಿಂದ ಮಾತ್ರ ಸಾಧ್ಯ.
ಹಾಗಾಗಿ ಒಂದು ದೇವಿಯನ್ನು ಪ್ರಾರ್ಥನೆ ಮಾಡಿ, ಸಾಕಷ್ಟು ಬದಲಾವಣೆ ಇದೆ. ಹೆಚ್ಚಿನ ಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲ ಇದೆ. ಅದೃಷ್ಟ ಭಗವಂತ ಕೊಟ್ಟಾಗ ಮಾತ್ರವೇ ಕಾರ್ಯಸಿದ್ಧಿ ಆಗುವಂಥದ್ದಿರುತ್ತೆ. ಯೋಗದಲ್ಲಿ ಒಳ್ಳೆ ಫಲಗಳಿರೋದ್ರಿಂದ ತಾವು ಅಂದುಕೊಂಡಷ್ಟು ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ಬಹುದು. ತಾವು ತೆಗೆದುಕೊಳ್ಳುವಂತಹ ನಿರ್ಣಯಗಳಲ್ಲಿ ಒಂದಷ್ಟು ತೊಂದರೆ ತಾಪತ್ರ ಇರ್ಬೋದು, ಮನಸ್ಸಿಗೆ ಅಸಮಾಧಾನ ಇರ್ಬೋದು. ಮನಸ್ಸು ಒಪ್ಪದಿದ್ರೂ ಕೆಲಸ ಮಾಡಲೇಬೇಕು, ಮನಸ್ಸು ಒಪ್ಪಿದ್ರೂ ಅದನ್ನು ಜವಾಬ್ದಾರಿ ಸ್ಥಾನದಲ್ಲಿ ನಿಂತು ಆಲೋಚನೆ ಮಾಡೇ ಒಂದು ತೀರ್ಮಾನಕ್ಕೆ ಬರಬೇಕು. ಪ್ರಯಾಣವಾಗಲಿ, ವ್ಯವಹಾರಗಳಾಗಲಿ, ಕೆಲಸ ಕಾರ್ಯಗಳಾಗಲಿ, ಅಥವಾ ತಮ್ಮ ಚಿಂತನೆ ಏನು ಮಾಡ್ತಿದ್ದೀರೋ ಆ ಚಿಂತನೆಗೆ ತಕ್ಕ ಪ್ರತಿಫಲವನ್ನು ಕಾರ್ಯಸಿದ್ಧಿ ಮಾಡಿಕೊಳ್ಳುವಂತಹ ಯೋಗ ಫಲ. ಒಂದಷ್ಟು ಕೆಲಸಕ್ಕೆ ಬಾರದಂಥ ವಿಚಾರಗಳನ್ನು ಬಹಳ ಆಳವಾಗಿ ತಲೆ ಕೆಡಿಸ್ಕೊಂಡು ಇಲ್ಲದ ಸಮಸ್ಯೆಗೆ ಗುರಿಯಾಗುವಂಥ ಪರಿಸ್ಥಿತಿ ಲಾಭ ಎಂಬತಕ್ಕಂಥದ್ದು ಅಧಿಕವಾಗಿದೆ. ಮನಸ್ಸಲ್ಲಿ ಶಾಂತಿ ನೆಮ್ಮದಿ ಅಂತಕ್ಕಂಥದ್ದನ್ನು ಸಿದ್ಧಿಪಡಿಸ್ಕೊಳ್ಬಹುದು. ದೂರಬಾರ ಪ್ರಯಾಣ ಆಗಲಿ, ಹೊಸದಾದಂಥ ಕೆಲಸ ಆಗಲಿ, ಒಂದು ಜನಾಕರ್ಷಣೆ ಆಗುವಂಥ ಕೆಲಸ ಆಗಲಿ, ಅಥವಾ ನಾಲ್ಕಾರು ಜನಗಳ ಮಧ್ಯದಲ್ಲಿ ನಿಂತು ತಮ್ಮಲ್ಲಿರ್ತಕ್ಕಂಥ ವಿದ್ವತ್ತು, ತಮ್ಮಲ್ಲಿರ್ತಕ್ಕಂತಹ ಒಂದು ವಿಶೇಷವಾದಂಥ ವಿದ್ಯೆಯಿಂದ ಮತ್ತಷ್ಟು ಒಂದು ಸ್ಥಿತಿಗತಿಯನ್ನು, ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಅವರು ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದಂತಹ ವೃದ್ಧರವರೆಗೂ, ಸಣ್ಣ ಮಕ್ಕಳಿಂದ ವಯಸ್ಸಾಗಿರ್ತಕ್ಕಂತಹ ವೃದ್ಧರವರೆಗೂ ಹೊಸತನವನ್ನು, ಹೊಸ ಕೆಲಸ ಕಾರ್ಯಗಳನ್ನು, ಹೊಸದರ ಬಗ್ಗೆ ಚಿಂತನೆ ಮಾಡತಕ್ಕಂಥದ್ದನ್ನು, ಹಾಗೆ ಒಂದು ದೇವತಾರಾಧನೆಯನ್ನು ಸೋಮೇಶ್ವರ, ಸುಂದರೇಶ್ವರ, ಪರಮೇಶ್ವರನ್ನ ಪ್ರಾರ್ಥನೆ ಮಾಡ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಜನ್ಮದಾತರಂತಹ ನಿಮ್ಮ ತಂದೆ ತಾಯಿ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲ ಇದೆ. ತಮ್ಮ ಮೇಲಧಿಕಾರಿಗಳಾಗಲಿ, ಜೊತೆಲಿರ್ತಕ್ಕಂಥ ಸಹಪಾಠಿಗಳಾಗಲಿ, ಅಂತಹವರ ಜೊತೆಗೆ ವ್ಯವಹರಿಸಬೇಕಾದ್ರೆ, ಮಾತಾಡಬೇಕಾದ್ರೆ ಸ್ವಲ್ಪ ನಮ್ರತೆಯಿಂದ ಮಾತಾಡ್ತಕ್ಕಂಥದ್ದು ಬಹಳ ಉತ್ತಮ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಹಸನ್ಮುಖಿಯಾಗಿರಿ, ನಗುಮುಖದಿಂದಿರಿ. ತಮ್ಮದೇ ಆದಂಥ ಒಂದು ಸ್ಥಾನಮಾನಕ್ಕೆ ಮತ್ತಷ್ಟು ಅಭಿವೃದ್ಧಿಯನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥದ್ದು. ಯಾಕೆಂದರೆ ಶನಿಯ ದೃಷ್ಟಿಕೋನದಿಂದ ಒಂದಿಷ್ಟು ಬೆಳಕನ್ನು ಕಾಣ್ತಾ ಇದ್ದೀರಿ. ಏನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನೋಡಿದ್ರಿ, ಯಾವೆಲ್ಲ ಅವಮಾನಗಳನ್ನು ನೋಡಿದ್ರಿ, ಯಾವೆಲ್ಲ ಸಮಸ್ಯೆಗಳನ್ನು ಕಂಡು ಕೈಲಿರ್ತಕ್ಕಂಥ ಹಣಕಾಸನ್ನು ಕಳ್ಕೊಂಡು ಇಲ್ಲದ ತೊಂದರೆ ತಾಪತ್ರೆಗೀಡಾಗಿರ್ತಕ್ಕಂಥ ಪರಿಸ್ಥಿತಿ ಎಲ್ಲವೂ ಮುಗೀತು. ಇನ್ನು ಮುಂಬರ್ತಕ್ಕಂಥ ದಿನಗಳು ಒಂದು ಶ್ವೇತವರ್ಣದ ಕುದುರೆ ಮೇಲೆ ಕೂತು ತಮ್ಮ ಪಯಣವನ್ನು ಬೆಳೆಸುವಾಗ ಇರುವಂತಹ ಆನಂದ, ಆ ಆನಂದವನ್ನು ಈಗ ತಾವು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲದಲ್ಲಿದೆ. ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಧೈರ್ಯದಿಂದ ಮುಂದೆ ನಡೀರಿ. ಯಾರೊಬ್ಬರು ಏನೋ ಅಂತಾರೇನೋ, ಯಾರೋ ಏನೋ ನಮ್ಮನ್ನು ಛೇಡಿಸ್ತಾರೇನೋ, ಅಥವಾ ನಾನು ಮಾಡೋ ಕೆಲಸವನ್ನು ನೋಡಿ ಮತ್ತೇನಾದ್ರು ತೊಂದರೆಗೀಡಾಗುವಂಥ ಪರಿಸ್ಥಿತಿ ನಡೆಸ್ತಾರೇನೋ, ಯಾರು ಯಾವುದೇ ತೀರ್ಮಾನ ಮಾಡಿದ್ರೂ ಕೊಡುವನು ಮಾಲೀಕ ಮೇಲೊಬ್ಬ ಇದ್ದಾನೆ, ಭಗವಂತ ಆತನ ಕೃಪೆಯಿಂದ ಮಾತ್ರ ನಿಮ್ಮ ರಾಶಿ ಫಲದಲ್ಲಿ ನಿಮ್ಮ ಭವಿಷ್ಯ ನಡೀತಾ ಇರುತ್ತೆ. ಹಾಗಾದ್ರಿಂದ ಯಾರೊಬ್ಬರು ಏನೋ ಅಂತಾರೆ ಅಂತ ನೀವು ಚಿಂತನೆ ಮಾಡೋದಿರ, ಧರ್ಮ ಮಾರ್ಗದಲ್ಲಿ ನಡೆದು ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವಂಥ ಯೋಗ ಇದೆ. ನೀಲಾಂಜನ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಹೀಗೆ ಶನೇಶ್ವರ ಮಂತ್ರವನ್ನು ನಿರಂತರ ಪಠನೆ ಮಾಡ್ತಾ ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವ ಯೋಗದಲ್ಲಿ ತಾವಿದ್ದರೆ ಮತ್ತಷ್ಟು ಅದೃಷ್ಟವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಮಾನಸಿಕವಾದಂತಹ ಒತ್ತಡ ಬೀಳುವಂಥದ್ದು, ಎದೆ ಎದೆಗೆ ಸಂಬಂಧಪಟ್ಟದ್ದಾಗಲಿ ಅಥವಾ ತಲೆಗೆ ಸಂಬಂಧಪಟ್ಟದ್ದಾಗಲಿ ಅಥವಾ ಮೊಣಕಾಲಿಗೆ ಸಂಬಂಧಪಟ್ಟದ್ದು, ಪಾದಗಳು ಉರಿ ಬರ್ತಕ್ಕಂತಹದ್ದು, ಆರೋಗ್ಯದಲ್ಲೂ ವ್ಯತ್ಯಾಸ, ಮಾನಸಿಕವಾದಂತಹ ಒತ್ತಡ, ಯಾರೊಬ್ಬರು ನಮ್ಮ ಹಿಡಿತದಲ್ಲಿಲ್ಲ ಅನ್ನೋದು, ಅಥವಾ ಯಾರೊಬ್ಬರು ನಮ್ಮ ಮಾತು ಕೇಳ್ತಿಲ್ಲ ಅಂತಕ್ಕಂಥದ್ದು, ಅಥವಾ ಯಾವುದೋ ಒಂದು ತರಹ ಸಮಸ್ಯೆ ನಿಮ್ಮನ್ನು ಬಾಧಿಸಿ ನಿಮ್ಮಲ್ಲಿ ನಿಮಗೆ ಅರಿವಿಲ್ಲದಂಥ ರೀತಿ ನೀವು ಕುಗ್ಗುವಂಥ ಪರಿಸ್ಥಿತಿ, ನಡೆಸುವಂಥ ಕೆಲಸ ಆಗಲಿ, ಮಾಡುವಂತಹ ಉದ್ಯೋಗ ಆಗಲಿ, ಎಲ್ಲವೂ ಸಹಿತ ಒಂದಿಷ್ಟು ಅಸಮಾಧಾನದ ಸನ್ನಿವೇಶಗಳೇ ತುಂಬುತ್ತಾ ಇರುತ್ತೆ. ಇಂತಹ ಪರಿಸ್ಥಿತಿನಲ್ಲಿ ಗಟ್ಟಿಯಾಗಿ ನೀವು ಪಾದ ಹಿಡಿಬೇಕಾದ್ದು ಶನೈಶ್ಚರನ. ನೀಲಾಂಜನ ಸಮಾಭಾಸಂ ರವಿಪುತ್ರ ಮಿಮಾರ್ಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ, ಓಂ ಶಂ ಶನೈಶ್ಚರಾಯ ನಮಃ. ಹೀಗೆ ಶನೈಶ್ಚರ ಮಂತ್ರವನ್ನು ನಿರಂತರ ಪಠನೆ ಮಾಡಿ. ಶನ್ನೋ ದೇವೀರಭಿಷ್ಟಯ ಆಪೋ ಭವಂತು ಪೀತೇಂ ಶಯೋರಭಿಶ್ರವಂತನಃ ಶನೈಶ್ಚರಾಯ ನಮಃ. ಹೀಗೆ ಶನೈಶ್ಚರ ಮಂತ್ರವನ್ನು ನಿರಂತರ ಪಠನೆ ಮಾಡಿ. ಸಾಧ್ಯವಾದಷ್ಟು ನೀಲಿ ವರ್ಣದ ಹೂಗಳನ್ನಾಗಲಿ ಅಥವಾ ನೀಲಿ ಬಣ್ಣದ ವಸ್ತ್ರವನ್ನಾಗಲಿ ಇದನ್ನು ಶನೈಶ್ಚರನ ಮಂದಿರಕ್ಕೆ ವಾರಕ್ಕೊಮ್ಮೆ ಆದರೂ ಹೋಗಿ ಸ್ವಾಮಿನ ದರ್ಶನ ಮಾಡಿ ಕ್ಷೇತ್ರಕ್ಕೆ ಕೊಟ್ಟು ಬರ್ತಕ್ಕಂಥದ್ದು ಬಹಳ ಉತ್ತಮ. ಸಾಧ್ಯವಾದರೆ ಹನುಮನ ಸಾನ್ನಿಧ್ಯಕ್ಕೆ ಹೋಗಿ ಅಲ್ಲಿ ಸ್ವಾಮಿಯ ಮುಂದೆ ಹಚ್ಚಿರ್ತಕ್ಕಂಥ ದೀಪವನ್ನು ಕಣ್ಗಳಲ್ಲಿ ನೋಡಿ ಅಲ್ಲಿ ಭಗವಂತನ ಪ್ರಾರ್ಥನೆ ಮಾಡಿ ಒಂದಷ್ಟು ಸಿಹಿ ತಿಂಡಿಯನ್ನು ಹನುಮನ ಸಾನ್ನಿಧ್ಯದಲ್ಲಿ ಹಂಚೋದ್ರಿಂದ ಎಂತಹ ಕರ್ಮಫಲಗಳಾದರೂ ಎಂತಹ ತೊಂದರೆ ತಾಪತ್ರ ಇದ್ದರೂ ಎಲ್ಲವನ್ನೂ ದೂರ ಮಾಡ್ಕೊಳ್ತೀರಿ. ಶನಿಯ ಕೃಪೆ ಬೇಕು, ರಾಹುವಿನ ಅನುಗ್ರಹ ಬೇಕು, ಮಾತಾಪಿತೃಗಳ ಆಶೀರ್ವಾದ ಬೇಕು. ಅದಕ್ಕಾಗಿ ತಂದೆ ತಾಯಿ ಪಾದವನ್ನು ಗಟ್ಟಿ ಹಿಡೀರಿ. ಅವರ ಆಶೀರ್ವಾದದಿಂದ ಮಾತ್ರ ಸಾಧ್ಯ ನಿಮ್ಮಲ್ಲಿರುವಂಥ ಕರ್ಮಫಲಗಳನ್ನು ದೂರ ಮಾಡಿಕೊಳ್ಳುವಂತಹದ್ದು. ಶನಿ ಸಹಿತ ಹೇಳುವ ಮಾತಿದೆ, ತಂದೆ ತಾಯಿನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂಥವ್ರಿಗೆ, ಸದಾಕಾಲ ತಂದೆ ತಾಯಿ ಹತ್ರ ನಮ್ರತೆಯಿಂದ ಬದುಕುವವರಿಗೆ ನಾನು ತೊಂದರೆ ಕೊಡೋದಿಲ್ಲ ಎಂಬತಕ್ಕಂತಹ ಮಾತನ್ನೇ ಭಗವಂತ ತಿಳಿಸಿದ್ದಾನೆ. ಸಿಕ್ಕುವಂಥ ಸ್ಥಾನಮಾನ ಮತ್ತಷ್ಟು ಜವಾಬ್ದಾರಿತವಾದಂಥ ಕೆಲಸ. ಯಾವುದೇ ಒಂದು ಸಭೆ ಸಮಾರಂಭದಲ್ಲಾದರೂ ನಿಮಗೆ ಸಿಗುವಂಥ ಒಂದು ಸ್ಥಾನಮಾನ ನಾಲ್ಕಾರು ಜನಗಳ ಮಧ್ಯದಲ್ಲಿ ನಿಮ್ಮನ್ನು ಗುರುತಿಸ್ತಕ್ಕಂತಹದ್ದು, ನಿಮ್ಮ ವರ್ಚಸ್ಸನ್ನು ಬೆಳೆಸ್ತಕ್ಕಂತಹದ್ದು, ತಮ್ಮ ಮುಖಕ್ಕೊಂದು ಆಕರ್ಷಣೆ ಬರ್ತಕ್ಕಂತಹದ್ದು, ತಾವು ಮಾಡುವಂಥ ಕೆಲಸವನ್ನು ಗುರುತಿಸಿ ನಿಮಗೊಂದು ಸ್ಥಾನಮಾನವನ್ನು ಕಲ್ಪಿಸುವಂಥ ಯೋಗ ಫಲ ನಿಮ್ಮ ಭವಿಷ್ಯತ್ತಲ್ಲಿದೆ. ಯಾರು ಯಾವುದೇ ಕೆಲಸ ಮಾಡಬೇಕಾದರೂ ಸ್ವಲ್ಪ ಯೋಚನೆ ಮಾಡಿ. ಸರಿಯಾದ ಸನ್ಮಾರ್ಗದಲ್ಲಿದ್ದರೆ ಅದರ ಫಲಾಫಲಗಳು ಸಾಕಷ್ಟು. ಆದರೆ ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ಅಡಚಣೆಗಳಾಗತ್ತೆ, ಮನಸ್ಸು ಅಸಮಾಧಾನ ಇರುತ್ತೆ, ಸರಿಯಾದ ಸ್ಥಾನ ನನಗೆ ಸಿಗುತ್ತೋ ಇಲ್ವೋ ಎಂಬತಕ್ಕಂಥದ್ದರ ಆಲೋಚನೆ ಇರುತ್ತೆ. ಆದರೆ ಒಮ್ಮೆ ಭಗವಂತ ಕಣ್ ತೆಗೆದು ನೋಡಿದ್ರೆ ಎಂತಹ ಅಸಾಧ್ಯವಾದ್ದಾದರೂ ಅದು ಸಾಧನೆ ಆಗುತ್ತೆ. ಅಂತಹ ಅದೃಷ್ಟದ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.